ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೀವು ನೋಡಿರ್ಬೋದು ಸದ್ಯನ stock market ನಮ್ಮದ ಭಾಳ ಬೀಳತೈತಿ. stock market ಬೀಳೋದ್ರ ಹಿಂದೆ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋಣ. ಮತ್ತು ವೀಕ್ಷಕರೇ, ಈ ಬೀಳೋ ಸ್ಟಾಕ್ ಮಾರ್ಕೆಟ್ನ ಹೂಡಿಕೆ ಮಾಡಬೇಕು, ಏನು ಮಾಡಬೇಕು ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ತಿಳ್ಕೊಳ್ಳೋಣ. ನಾನು ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ನಮ್ಮ stock market ಈ ಥರ ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ಫೆಬ್ರವರಿ ತಿಂಗಳಿನಾಗ ನಾಲ್ಕು ಮುಖ್ಯ ಇವೆಂಟ್ಗಳಿದಾವ, ಅದ್ರ ಸಂಬಂಧ ಮಾರ್ಕೆಟ್ ಕಾಯತೈತಿ. ಅವು ಯಾವ್ಯಾವ ಅಂತ ಈಗ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಫೆಬ್ರವರಿ ಒಂದ್ ತಾರೀಕ ನಮ್ಮ ದೇಶದ ಬಜೆಟ್ ಐತಿ. ಮಾರ್ಕೆಟ್ ಬಜೆಟ್ the ಹಾದಿನೂ ಕಾಯತೈತಿ ಅಂತ ನಾವು ಅನ್ಬೋದು. ಎರಡನೇ ಇವೆಂಟ್ ಯಾವ್ದು ಅಂತಂದ್ರೆ ವೀಕ್ಷಕರೇ, ಐದು ತಾರೀಕು ಐತಿ ಫೆಬ್ರವರಿ, ದಿಲ್ಲಿನಾಗ ಇಲೆಕ್ಷನ್. ನಮ್ಮ ದೇಶದ ರಾಜಧಾನಿನಾಗ ಇಲೆಕ್ಷನ್ ಇರೋದ್ರಿಂದ ಮಾರ್ಕೆಟ್ ಆ ಇಲೆಕ್ಷನ್ ಸಂಬಂಧನೂ ಕಾಯತೈತಿ. ವೀಕ್ಷಕರೇ, ಮೂರನೇ ಇವೆಂಟ್ ಯಾವ್ದು ಅಂತಂದ್ರೆ ಏಳು ಫೆಬ್ರವರಿಗ ಆರ್ ಬಿ ಐದ ಮೀಟಿಂಗ್ ಐತಿ. ಆರ್ ಬಿ ಐ ಮೀಟಿಂಗ್ನಾಗ ವೀಕ್ಷಕರೇ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ತಾರೋ ಏನು ಯಥಾಸ್ಥಿತಿ ಇಡ್ತಾರೋ ಏನು ಹೆಚ್ಚು ಮಾಡ್ತಾರೋ ಅಂತ ಏಳು ಫೆಬ್ರವರಿಗ ಗುರ್ತಾಗ್ತೈತಿ. ಮತ್ತು ವೀಕ್ಷಕರೇ, ಎಂಟು ಫೆಬ್ರವರಿಗೆ ಏನೈತೆ ಅಂತಂದ್ರೆ ದಿಲ್ಲಿ ಎಲೆಕ್ಷನ್ ಏನು ನಡೆದಿರ್ತಾವ ಅದ್ರದ ರಿಸಲ್ಟ್ ಬರೋದೈತಿ. ಇವು ನಾಲ್ಕು ದೊಡ್ಡ ಇವೆಂಟ್ ಫೆಬ್ರವರಿ ತಿಂಗಳನಾಗ, ಅಂದ್ರೆ ಒಂದ್ ತಿಂಗಳು ಬಿಟ್ಟಿರೋದ್ರಿಂದ ವೀಕ್ಷಕರೇ ಮಾರ್ಕೆಟ್ ಅದ್ರ ಸಂಬಂಧ ಹಾದಿ ಕಾಯತೈತಿ. ನೋಡ್ಬೋದು ನೀವು, ಮಾರ್ಕೆಟ್ ಬೀಳತೈತಿ ಹೊರತು ಸೈಡ್ ವೇ ಹೊಂಟೈತಿ, ಏರ್ವಾತ. ಯಾಕಂದ್ರೆ ಏರಾಕ ಒಂದು ಸ್ಟ್ರಾಂಗ್ ರೀಸನ್ ಬೇಕ. ಈಗ ಇದ್ ನೋಡ್ರಿ, ಬಜೆಟ್ ಏನ್ರೆ ಚಲೋ ಬಂತ ಏರ್ಬೋದ. ಮತ್ತು ವೀಕ್ಷಕರೇ, ದಿಲ್ಲಿನಾಗ ಎಲೆಕ್ಷನ್ ಯಾರೇ ಚಲೋ ಗೆದ್ದಿದ ಅಂದ್ರೆ ಈ ಕೇಂದ್ರನಾಗ ಬಿ ಜೆ ಪಿ ಗೌರ್ಮೆಂಟ್ ಐತಿ, ಮತ್ತು ಅಲ್ಲಿಯೂ ಬಿ ಜೆ ಪಿ ಬಂದ್ರೆ ಏರ್ಬೋದು ವೀಕ್ಷಕರೇ. ಅದು ಪಾಯಿಂಟ್ ನಿಮ್ದ ತಲೆಯಾಗಿರ್ಲಿ. ಯಾಕಂದ್ರೆ ಕೇಂದ್ರನಾಗೂ ಬಿ ಜೆ ಪಿ ಮತ್ತು ವೀಕ್ಷಕರೇ ರಾಜಧಾನಿನಾಗೂ ಬಿ ಜೆ ಪಿ ಆದ್ರೆ ಅವ್ರಿಗೆ ಕೆಲಸ ಮಾಡಕ್ಕೆ ಭಾಳ ಈಸಿ ಆಗ್ತೈತಿ, ಯಾರ್ದು ಅಡ್ಚಣೆ ಬರಂಗಿಲ್ಲ. ಅದ ಕಾರಣ ವೀಕ್ಷಕರೇ ಅಲ್ಲಿಂದನೂ ಹೇಳ್ಬೋದು. ಮತ್ತು ಏಳು ಫೆಬ್ರವರಿಗೆ ಆರ್ ಬಿ ಐ ಮೀಟಿಂಗ್ ಐತಿ. ಆರ್ ಬಿ ಐ ಮೀಟಿಂಗ್ನಾಗ ಏನ್ರ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಿದ್ರಂದ್ರೆ ಮಾರ್ಕೆಟ್ ಅದ ಅಧಿಕ ಐತೈತಿ. ಇಂಟ್ರೆಸ್ಟ್ ರೇಟ್ ಯಾವಾಗ ಕಟ್ ಮಾಡ್ತಾರೆ, ಯಾವಾಗ ಲೋನ್ ತೊಗೊಂಡ್ ಮತ್ತು ಇನ್ವೆಸ್ಟ್ಮೆಂಟ್ ಹೆಚ್ಚು ಮಾಡ್ತಾರಂತ. ಇಂಟ್ರೆಸ್ಟ್ ರೇಟ್ ಏನ್ರಿ ಕಡಿಮೆ ಆತಂದ್ರೂ ಮಾರ್ಕೆಟ್ ಇರ್ಬೋದು. ಮತ್ತು ಎಂಟು ಫೆಬ್ರವರಿ ದಿಲ್ಲಿ ಎಲೆಕ್ಷನ್ ಹೇಳಿದ ನಿಮಗೆ ಯಾವ ಗೌರ್ಮೆಂಟ್ ಬಂದರೆ ಇರ್ಬೋದು ಅಂತ. ಬೇರೆ ಯಾವುದು ಗೌರ್ಮೆಂಟ್ ಬಂದ್ರೂ ವೀಕ್ಷಕರೇ ಶಾರ್ಟ್ ಟರ್ಮ್ನಾಗ ಪರಿಣಾಮ ಬೀಳ್ತೈತಿ, ಬಟ್ ಮಾರ್ಕೆಟಿಗೆ ಏನು ಹೆಚ್ಚ ಪ್ರಭಾವ ಬೀಳಂಗಿಲ್ಲ, ಯಾಕಂದ್ರೆ ದಿಲ್ಲಿದ ಅಷ್ಟೈತಿ. ತಿಳಿದ್ರಿ ವೀಕ್ಷಕರೇ? ವೀಕ್ಷಕರೇ, ಇವೆಲ್ಲ ಇವೆಂಟ್ ಮ್ಯಾಗ ನಿಮ್ದ ಕಣ್ಣಿರ್ಬೇಕು, ಇದು ನಿಮ್ದ ತಲೆಯಾಗಿರ್ಲಿ. ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ಮಾರ್ಕೆಟಿಗೆ ಸದ್ಯನ ಬೀಳಾಕ weak G D P data. Financial year twenty ಫೈವ್ನಾಗ G D P data six point four percentage ಇರ್ಬೋದಂತ ಎಕ್ಸ್ಪರ್ಟ್ಗಳು ಅನುಮಾನವನ್ನ ಹಚ್ಚಾರ. ವೀಕ್ಷಕರೇ, ಇದಕ್ಕಿಂತ ಮೊದಲ ಕೋವಿಡ್ನಾಗ ಮೈನಸ್ನಾಗ ಜಿ ಡಿ ಪಿ ಡೇಟಾ ಹೋಗಿತ್ತು ನಮ್ಮದ. ಅವಾಗಿನ ಬಿಟ್ರೆ ಈಗ ನೋಡ್ರಿ ವೀಕ್ಷಕರೇ, ಎಲ್ಲಕ್ಕಿಂತ ಕನಿಷ್ಠ ಮಟ್ಟಕ್ಕೆ ನಮ್ಮ ಜಿ ಡಿ ಪಿ ಡೇಟಾ ತಲುಪೈತಿ. ಅದ ಕಾರಣನೂ ವೀಕ್ಷಕರೇ ಮಾರ್ಕೆಟ್ ಮ್ಯಾಗ ಕೆಟ್ಟ ಪ್ರಭಾವ ಬಿದ್ದೈತಿ. ನೋಡಿರ್ಬೋದ, ನಿನ್ನೆನ ಡೇಟಾ ಬಂತ, ನಿನ್ನೆ ಮಾರ್ಕೆಟ್ ಬಿತ್ತನ ಶಾರ್ಟ್ ವಿಡಿಯೋನು ಮಾಡಿದ್ನಿ. Instagram ನಾಗ ನಾ ಈಗ ಡೈಲಿ ಒಂದೊಂದು ರೀಲ್ ಹಾಕತೇನ್ರಿ. ನನ್ನ Instagram ನಾಗೂ ಫಾಲೋ ಮಾಡಿರ್ಕಿಲ್ಲ ಇದ್ರೆ Instagram ನಾಗೂ ಫಾಲೋ ಮಾಡ್ರಿ. ಫೈನಾನ್ಸ್ ಏಟೀನ್ ಅಂತ Instagram ದ ನಂದು ಅಕೌಂಟ್ ಐತಿ ವೀಕ್ಷಕರೇ. ವೀಕ್ಷಕರೇ, ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಐತಿ, ಅಲ್ಲಿ ಹೋಗಿ ನೀವು ಫಾಲೋ ಮಾಡ್ಬೋದು. ಅದ್ರಾಗ ನಾ ಏನೈತೆ ಅದಕ್ಕೆ ಒಂದು ಮೂವತ್ತು ಸೆಕೆಂಡ್ ವಿಡಿಯೋ ಮಾಡಿ ಹಾಕ್ಬಿಡ್ತೇನೆ ರೀ. ಜಲ್ದಿ ಲಾಂಗ್ ವಿಡಿಯೋ ಮಾಡಕ್ಕೆ ಟೈಮ್ ಹತ್ತೈತ್ಲ ರೀ, ನಾನು ಶಾರ್ಟ್ ವಿಡಿಯೋ ಮಾಡಕತ್ತೀನಿ. ಅದ್ರಾಗನು ಈಗ ಆ್ಯಕ್ಟಿವ್ ಆಗೇನಿ, ಅಲ್ಲಿ ಹೋಗಿ ನೀವು ಫಾಲೋ ಮಾಡ್ಬೋದು. ವೀಕ್ಷಕರೇ, weak G D P data ಬಂದಿದ್ರಿಂದನೂ ಮಾರ್ಕೆಟ್ಗೆ ಭಾಳ ಪರಿಣಾಮ ಬಿದ್ದೈತಿ. ಯಾಕೆ weak G D P data ಬಂದೈತೆ ಅಂತಂದ್ರೆ ವೀಕ್ಷಕರೇ, ಒಂದೇ ನಾ ಹೇಳ್ಬೋದ, ಇನ್ಫ್ಲೇಷನ್ ಹೆಚ್ಚೈತಿ, ಗುರ್ತೈತಿ ನಿಮಗೆ ವೀಕ್ಷಕರೇ, ಎಲ್ಲ ಭಾಳ ತುಟ್ಟಿನಾಗ ಸಿಗತೈತಿ.
ಡಾಲರ್ ಪ್ರೈಸು ನೋಡಿರ್ಬೋದು ನೀವು, ಎಂಬತ್ತು ರೂಪಾಯಿ ಇರ್ತೈತೆ, ಎಂಬತ್ತೈದು ರೂಪಾಯಿ ಹೋಗಿ ತಲುಪೈತಿ. ಮತ್ತೊಂದು ಮೇನ್ ವೀಕ್ಷಕರೇ ಏನಂತಂದ್ರೆ ಗೌರ್ಮೆಂಟ್ ಕೆಪೆಕ್ಸ್ ಮಾಡುವತ್ತ. ಮೊದಲು ಗೌರ್ಮೆಂಟ್ ಕೆಪೆಕ್ಸ್ ಮಾಡತ್ತಿತ್ರಿ. ಕೋವಿಡ್ ನಂತರ ಏನು ಸ್ಟಾರ್ಟ್ ಆತ್ಲ ರೀ ವೀಕ್ಷಕರೇ ಬುಲ್ ರನ್, ಅವಾಗ ಗೌರ್ಮೆಂಟ್ ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡತ್ತಿತ್ತ. ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಹೆಚ್ಚು ನೌಕರಿ ಸಿಗತ್ತಿದ್ದು ಆಗತ್ತಿದ್ದು. ಅದನ್ನು ನಮ್ಮ ಜಿ ಡಿ ಪಿ ಡೇಟಾ ಏರ್ಕೊಂತ ಹೋಗತ್ತಿತ್ತ. ಈ ಗೌರ್ಮೆಂಟನ್ನು ಕೆಪೆಕ್ಸ್ ಮಾಡೋದು ಕಡಿಮೆ ಮಾಡೈತಿ. ಮತ್ತು ಪ್ರೈವೇಟ್ ಸೆಕ್ಟರ್ದಿಂದ ಯಾವುದು ಇನ್ವೆಸ್ಟ್ಮೆಂಟ್ ನಮ್ಮ ದೇಶನಾಗ ಬರುವತ್ತ, ಎಲ್ಲ ಬೇರೆ ಬೇರೆ ದೇಶನಾಗ ಇನ್ವೆಸ್ಟ್ ಮಾಡತ್ತಾರ ಪ್ರೈವೇಟ್ ಕಂಪ್ನಿಗಳು. ಅದ ಕಾರಣನೂ ವೀಕ್ಷಕರೇ ನಮ್ದು G D P growth slow ಆಗೈತೆ ಅಂತ ನಾವು ಅನ್ಬೋದು. ವೀಕ್ಷಕರೇ, ಈಗ ಸದ್ಯರೇ ಹೇಳಿನ ನಮ್ಮ ದೇಶದ ಎಕನಾಮಿ ಸ್ವಲ್ಪ ಸರ್ದೈತೆ ಅಂತ ಅನ್ಬೋದು ನಾವು. ಈಗೆಲ್ಲ ನೋಡ್ಬೇಕು ಬಜೆಟ್ನ ಇದ್ರ ಬಗ್ಗೆ ಏನು ಗೌರ್ಮೆಂಟ್ ಮಾಡ್ತಾರಂತ, ಇದ್ರ ಬಗ್ಗೆ ಎಲ್ಲ ಉಪಾಯವನ್ನ ತೆಗ್ಯಾನ ಮಾರ್ಕೆಟ್ ಇರೋದ. ಬಟ್ ಬೆಸ್ಟ್ ಏನಾಗತೈತೆ ಅಂತಂದ್ರೆ ವೀಕ್ಷಕರೇ, ಹೈ ವ್ಯಾಲ್ಯೂಯೇಷನ್ನ ಇದ್ದಿದ್ದು ಸ್ಟಾಕ್ಗಳ ಕೆಳಗೆ ಬರತ್ತವ. ವೀಕ್ಷಕರೇ, ತುಟ್ಟಿನಾಗ ಏನು ಟ್ರೇಡ್ ಆಗ್ತಿದ್ದು ಸ್ಟಾಕ್ ಈಗ ಸ್ವಸ್ತನಾಗ ಸಿಗಾತವ ಇವೆಲ್ಲ ರೀಸನ್ದಿಂದ. ಅನಾನ ವೀಕ್ಷಕರೇ, ಇದು ಒಂದು ಚಲೋ ಬಾಯಿಂಗ್ ಅಪರ್ಚುನಿಟಿ ಐತಂತ ನಾ ತಿಳ್ಕೊತೇನಿ. ಬಟ್ ಚಲೋ ಕಂಪ್ನಿಯನ್ನ ತೊಗೊಂಡ್ರ, ಕೆಟ್ಟ ಕಂಪ್ನಿಯನ್ನ ತೊಗೊಂಡ್ರೆ ಅದೇನು ಚಲೋ ಅಪರ್ಚುನಿಟಿ ಇಲ್ಲ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೆಲ್ಲ ರೀಸನ್ ಸಂಬಂಧ ಮಾರ್ಕೆಟ್ ಬೀಳತಿತ್ತ. ಹೆಚ್ಚು ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ. ಮಾರ್ಕೆಟ್ ಅಂದ್ರೆ ಇದೇ ಥರ ಒಂದು ಚಾನ್ಸ್ ಕೊಡ್ತೈತ್ರಿ. ಈಗ ನೀವು ನೋಡಿರ್ಬೋದು ಟಾಪ್ನ ಇದ್ದಿದ್ದು ಸ್ಟಾಕ್ಗಳನ್ನ ತೊಗೊಳಕ್ ಆಗತೈತೆ, ಯಾಕಂದ್ರೆ ಟಾಪ್ನ ಇದ್ದು ಅಂತ ಅನ್ಸಾತಿತ್ತ. ಅವ ಈಗ ಕೆಳಗೆ ಬರತ್ತವ. ಈಗ ನಮಗ್ರೆ ಚಲೋ ವೀಕ್ಷಕರೇ ಹಬ್ಬಿದ್ದಂಗೆ ಈಗ ನಾವು ತೊಗೋಬೋದ. ನಾನು ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಯಾಕೆ ಹೆಚ್ಚು ಅಂಜಿಕೆ ಬರ್ತೈತೆ ಅಂದ್ರೆ ನೀವು ಟಾಪ್ನಾಗ ಇದ್ದಾಗ ಸ್ಟಾಕನ್ನು ಬಾಯ್ ಮಾಡಿರ್ತೀರಿ, ಅನಾನ ನಿಮಗೆ ಅಂಜಿಕೆ ಬರ್ತೈತಿ. ಬಾಟಮ್ನಾಗ ಯಾರು ತೊಗೊಂಡಿರ್ತಾರ ಅವ್ರಿಗೆ ಅಂಜಿಕೆನ ಬರಂಗಿಲ್ಲ ರೀ ವೀಕ್ಷಕರೇ. ನಾನು ಅವೆಲ್ಲ ಕಲಿಯೋದಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಶನಿವಾರದಿಂದ ಡೈಲಿ ಒಂಬತ್ತು ಗಂಟೆಗೆ ಮುಂಜಾನೆ ಮ್ಯೂಚುವಲ್ ಫಂಡನ್ನ ಒಂದು ವಿಡಿಯೋ ಬಿಡಾವಿದ್ದೇನೆ. ಫ್ರೀನಾಗ ಮ್ಯೂಚುವಲ್ ಫಂಡ್ ಕೋರ್ಸದ ವಿಡಿಯೋ ಬಿಡಾವಿದ್ದೇನೆ. ಅದ್ರಾಗ ಎ ಟು ಝೆಡ್ ವೀಕ್ಷಕರೇ, ಒಂದು ಸಣ್ಣ ಹುಡುಗ ಹತ್ತನತ್ತೆ ಹುಡುಗಗೆ ಸದ್ಯಕ್ಕೆ ಮ್ಯೂಚುವಲ್ ಫಂಡ್ ಅಂದ್ರೆ ಏನಂತ ಗುರುತಾಗಬೇಕು, ಹಂಗೆ ಸಿಂಪಲ್ ಸಿಂಪಲ್ ಎಕ್ಸಾಂಪಲ್ಗಳನ್ನು ತೊಗೊಂಡು ನಾ ಎಕ್ಸ್ಪ್ಲೇನ್ ಮಾಡೀನಿ. ಆ ವಿಡಿಯೋಗಳನ್ನು ನೋಡ್ರಿ ವೀಕ್ಷಕರೇ. ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ತಿಳಿದ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.